ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ದಿನಾಂಕ ಏಪ್ರಿಲ್ 15, 2024 ರಂದು ಬೆಳಗ್ಗೆ 10 ಗಂಟೆಗೆ ಕೇಂದ್ರ ಸಚಿವರು ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಜಿ ಅವರ ಲೋಕಸಭಾ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ. ಧಾರವಾಡದ ಶಿವಾಜಿ ಸರ್ಕಲ್ ಶ್ರೀ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ ಶ್ರೀ ಪ್ರಹ್ಲಾದ ಜೋಶಿಯವರು ನಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ರ ಮೆರವಣಿಗೆ ಮೂಲಕ ನಾಮಪತ್ರ ಸಲ್ಲಿಸಲಾಯಿತು. ಇದರಂತೆ ಶ್ರೀ ಅನು ಕುಮಾರ್ ಶಂಕ್ರಪ್ಪ ಬಿಜವಾಡ ಅವರ ಹುಬ್ಬಳ್ಳಿಯಿಂದ ಧಾರವಾಡವರೆಗೆ 500 ಅಧಿಕ ಹೆಚ್ಚಿನ ಪ್ರಮಾಣದಲ್ಲಿ ಬೈಕ್ ಸವಾರಿ ರ್ಯಾಲಿ ಮೂಲಕ ತುಂಬಾ ಅದ್ದೂರಿಯಾಗಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ ಜೋಶಿಯವರ ಜಯಕಾರ ಹಾಗೂ ಭಾರತ ಮಾತಾ ಕೀ ಜೈ ಕುಗ್ಗುತ್ತಾ ಕೇಸರಿ ಬಣ್ಣದ ಧ್ವಜವನ್ನು ಏರಿಸಿ ನಮ್ಮ ಜಯ ಖಚಿತ ಎಂದು ಅನೂಪ್ ಶಂಕ್ರಪ್ಪ ಬಿಜವಾಡ ಅವರ ಒಂದು ದೃಶ್ಯ ಕಂಡು ಬಂದಿತು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
भारत माता की। ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
नरेंद्र मोदी जी आगे! हर हर मोदी! हर हर मोदी! बोलो भारत माता की! मातरम मातरम! वंदे मातरम! मातरम मातरम! वंदे मातरम! बोलो भारत माता की! बोलो भारत माता की! भारतीय जनता पार्टी की!
ಭಾರತೀಯ ಜನತಾ ಪಕ್ಷಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
Yeah.